Hanumanthu Ashwini madam Appu sir ಮನೆಗೆ ಬರಬೇಕು ಎಂಬುದು ಅಭಿಮಾನಿಗಳ ಆಸೆ. ಜೊತೆಗೆ Appu ಅವರ ಸ್ಮಾರಕಕ್ಕೆ ಭೇಟಿ ನೀಡಿ ಅಂತ ತುಂಬಾ ಜನ ಕಮೆಂಟ್ಸ್ನಲ್ಲಿ ತಿಳಿಸ್ತಾರೆ. ಯಾಕೆಂದ್ರೆ ಅಂತ ಒಬ್ರು ದೊಡ್ಡ ಲೆಜೆಂಡ್ ಅವರನ್ನ ಭೇಟಿ ಆಗಲೇಬೇಕು. ಈ ಎಲ್ಲ ಒಂದು ಗೆಲುವಿಗೆ ಮತ್ತು ಎಲ್ಲ ಒಂದು ಆ ಬೆಳವಣಿಗೆಗೆ ಕಂಪ್ಲೀಟ್ ಆಗಿ ಸುದೀಪ್ Hanumantha ಕೂಡ ಬಹಳಷ್ಟು ಚೆನ್ನಾಗಿ ಆಟ ಆಡಿದ್ದಾರೆ. Appu ಬಾಸ್ ಅವರ ಆಶೀರ್ವಾದ ಖಂಡಿತವಾಗಿಯೂ ಕೂಡ ಇದ್ದೇ ಇರುತ್ತೆ. ಅವರಿಗೆ ಒಂದು ಗೌರವ ಸಲ್ಲಿಸುವುದು ಪ್ರತಿಯೊಬ್ಬ ಸ್ಟಾರ್ಸ್ಗಳ ಒಂದು ಮಹತ್ವವಾದಂಥ ನಿರ್ಧಾರ ಕೈಗೊಳ್ಳಬೇಕಾಗುತ್ತೆ. ಸೊ ಹೀಗಾಗಿ ಅಲ್ಲಿಗೂ ಕೂಡ ಭೇಟಿ ಕೊಡಬೇಕು ಮತ್ತು Appu ಬಾಸ್ ಮತ್ತು ಅಶ್ವಿನಿ ಮೇಡಮ್ ಅವರ ಮನೆಗೂ ಕೂಡ ಹೋಗಬೇಕು ಅಂತ ಅಭಿಮಾನಿಗಳು ಕೇಳ್ತಾರೆ. ಜೊತೆಗೆ ಆ ಅಪ್ಪುಗೂ ಕೂಡ ಮತ್ತೆ ತುಂಬ ಅಂದರೆ ತುಂಬಾ ಹಾಡುಗಳು ಅಂದರೆ ಇಷ್ಟ. Appu ಅವರು Hanumantha ನ ಹಾಡುಗಳನ್ನು ಸಹ ಅವರು ಕೂಡ ಕೇಳಿದ್ರು, ಅವರು ಕೂಡ ಇಷ್ಟಪಟ್ಟಿದ್ರು. ಹೀಗಾಗಿ ಈಗ ವಿನ್ ಆಗಿರುವಂಥ ಹನುಮಂತು ಅತಿ ಶೀಘ್ರದಲ್ಲಿ ಅಶ್ವಿನಿ ಮೇಡಮ್ನ ಮೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಒಂದೊಳ್ಳೆ ಕ್ಷಣವನ್ನು ಇದೀಗ ಕುಟುಂಬಸ್ಥರ ಜೊತೆಗೆ ಊರಿನವರ ಜೊತೆ ಕಳೆಯುತ್ತಿದ್ದಾರೆ. ಹಾವೇರಿಯಲ್ಲಿದ್ದಾರೆ ಹನುಮಂತು. ವಾಪಸ್ ಬೆಂಗಳೂರಿಗೆ ಬರ್ತಾರೆ, ಕೆಲಸಗಳಲ್ಲಿ ಮರಳುತ್ತಾರೆ ಮತ್ತು Appu ಸ್ಮಾರಕಕ್ಕೂ ಕೂಡ ಹೋಗ್ತಾರೆ. ಅಲ್ಲೂ ಕೂಡ ನಮಸ್ಕರಿಸಿ ಆಶೀರ್ವಾದವನ್ನು ಸಹ ಪಡೆದುಕೊಂಡು ಬರ್ತಾರೆ. ನಿಮಗೂ ಕೂಡ ಇಷ್ಟನ ಹನುಮಂತು? Hanumantha ನ ಆಟ ಹೇಗಿತ್ತು? ಗೆದ್ದಿದ್ದು ಖುಷಿ ಆಯ್ತಾ? ತಪ್ಪದೆ ಕಮೆಂಟ್ ಮಾಡಿ. Appu ಬಾಸ್ ಅಭಿಮಾನಿಗಳು ಎಲ್ಲರೂ ಕೂಡ Hanumantha ನಿಗೆ ವೋಟ್ ಮಾಡಿದ್ದಾರೆ. 5 ಕೋಟಿ ಜನ ವೋಟ್ ಮಾಡಿದ್ದಾನೆ. ನಿಜಕ್ಕೂ ಕೂಡ ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ಸೂಪರ್ ಅಂತ ಹೇಳ್ಬೋದು. ಯಾರಿಗೂ ಕೂಡ ಇಷ್ಟೊಂದು ವೋಟ್ಗಳು ಬಂದಿಲ್ಲ. ರೆಕಾರ್ಡ್ ಬ್ರೇಕಿಂಗ್ ವೋಟ್ಗಳು ಎಲ್ಲರೂ ಕೂಡ Hanumantha ನಿಗೆ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಅಶ್ವಿನಿ ಮೇಡಮ್ ಕೂಡ ಬಹಳ ಖುಷಿಯಾಗಿದೆ. ಅವರು ಕೂಡ ಮನಸ್ಫೂರ್ತಿಯಾಗಿ ವಿಶ್ ಮಾಡಿದ್ದಾರೆ.